ಸಮಾಜ ವ್ಯವಸ್ಥೆಯಲ್ಲಿ ಗೋವಿನ ಪ್ರಾಮುಖ್ಯತೆ. ಎತ್ತು ಮತ್ತು ಹಸುಗಳು ತಂದೆ ತಾಯಿಗಳು ಇದ್ದ ಹಾಗೆ, ಅದು ಹೇಗೆ ಅವುಗಳನ್ನು ಕೊಂದು ತಿನ್ನುತ್ತೀರಿ? ಇದೆಂಥ ಧಾರ್ಮಿಕ ತತ್ವ? ಯಾವ ಧೈರ್ಯದ ಮೇಲೆ ಇಂಥ ಪಾಪಕೃತ್ಯ ಎಸಗುತ್ತೀರಿ? ನಮಗೆ ನಿತ್ಯ ಕುಡಿಯಲು ಹಸುವಿನ ಹಾಲು ಬೇಕು, ಉಳುಮೆ ಮಾಡಲು ಗಾಡಿ ಎಳೆಯಲು ಎತ್ತುಗಳು ಬೇಕು. ನಮಗೆ ತಿನ್ನಲು ಕಾಳು ನೀಡುವವನೇ ತಂದೆ, ಹಾಲು ಕುಡಿಸುವವಳೇ ತಾಯಿ. ಇಂಥ ತಂದೆ ತಾಯಿಯರನ್ನೇ ಕೊಂದು ತಿನ್ನುವುದು ಒಳ್ಳೆಯ ಧರ್ಮವಲ್ಲ ಎಂಬುದು ಚೈತನ್ಯರ ಮಾತಿನ ಸಾರಾಂಶ. ಇದು ಚೈತನ್ಯ ಮಹಾಪ್ರಭುಗಳು ಮುಸ್ಲಿಂ ಖಾಜಿಯೊಬ್ಬನನ್ನ ಕುರಿತು ಕೇಳಿದ ಪ್ರಶ್ನೆ. ಈಗ ಮತ್ತೆ ಈ ಪ್ರಶ್ನೆ ಕೇಳಲೇಬೇಕಾದ ಕಾಲ ಬಂದಿದೆ. ವೇದಗಳ ಪ್ರಕಾರ ನಾವು 7 ಮಾತೆಯರಿದ್ದಾರೆ. ಆ ಪೈಕಿ ಗೋಮಾತೆಯೂ ಒಬ್ಬಳು. ಆದ್ದರಿಂದ ಯಾವುದೇ ನಾಗರಿಕ ಸಮಾಜ ಗೋಮಾತೆಯನ್ನು ಕೊಂದು ತಿನ್ನಬಾರದು. ಕ್ರೈಸ್ತ ಧರ್ಮದಲ್ಲೂ ಪ್ರಾಣಿ ಹತ್ಯೆ ಮಾಡಬಾರದೆಂಬ ನಿಯಮವಿದೆ. ಗೋವುಗಳಿಗೆ ರಕ್ಷಣೆ ಇರದ ಸಮಾಜದಲ್ಲಿ ಶಾಂತಿ ನೆಲೆಸಿರಲು ಸಾಧ್ಯವೇ ಇಲ್ಲ. ಇಂದು ಪ್ರಪಂಚ ಅಶಾಂತಿಯ ಬೀಡಾಗಿರಲು ಹೆಚ್ಚುತ್ತಿರುವ ಗೋಹತ್ಯೆಯೇ ಒಂದು ಮುಖ್ಯ ಕಾರಣ. ಶ್ರೀಕೃಷ್ಣನ ಪ್ರೀತಿ ಪಾತ್ರ ಗೋವುಗಳನ್ನು ಪ್ರೀತಿಯಿಂದ ಗೌರವದಿಂದ ಸಲಹಬೇಕು ಎಂಬುದು ಇಲ್ಲಿನ ತತ್ವ. ದೇವೋತ್ತಮ ಪರಮಪುರುಷ ಶ್ರೀಕೃಷ್ಣ ಸದಾಕಾಲ ತನ್ನ ಸುರಭಿ ಗೋವಿಗಳ ಜೊತೆ ಇರುವುದನ್ನು ನಾವು ನೋಡುತ್ತೇವೆ. ಆಧ್ಯಾತ್ಮಿಕ ಜಗತ್ತಿನ ಗೋಲೋಕ ವೃಂದಾವನದಲ್ಲಿ ಸುರಭಿ ಎಂಬ ಹೆಸರಿನ ಅಸಂಖ್ಯಾತ ಗೋವುಗಳಿದ್ದವು. ಈಗ ಭೂಮಿ ಮೇಲಿರುವ ಗೋವುಗಳೆಲ್ಲ ಆ ಸುರಭಿಯ ಮೂಲ. ಮನುಕುಲ ಗೋವುಗಳಿಗೆ ರಕ್ಷಣೆ ನೀಡಬೇಕು ಎಂದು ಶ್ರೀಕೃಷ್ಣ ನಮಗೆಲ್ಲ ಆದೇಶ ನೀಡಿದ್ದಾನೆ. ಗೋವಿಂದನಿಗೆ ಗೋವುಗಳ ಬಗ್ಗೆ ವಿಶೇಷ ಪ್ರೀತಿ ಇದೆ ಎಂಬುದನ್ನು ಇದು ತೋರಿಸುತ್ತದೆ. ಮಾನವನ ಏಳಿಗೆಗೆ ಗೋರಕ್ಷಣೆ ಅತ್ಯವಶ್ಯ ಎಂಬುದು ಇದರ ಒಳಾರ್ಥ. ನಾವು ಎಷ್ಟೊಂದು ಹಾಲು ಕುಡಿಯುತ್ತೀವಿ, ಬೆಣ್ಣೆ ಮೊಸರು ತಿನ್ನುತ್ತೀವಿ, ಬದಲಾಗಿ ಹಸುಗಳನ್ನು ಕೊಲ್ಲುತ್ತಿದ್ದೇವೆ. ನಮಗೆ ನಾಚಿಕೆಯಾಗಬೇಕು. ತಾಯಿಯ ಎದೆ ಹಾಲು ಕುಡಿದು ಬೆಳೆದು ಅವಳನ್ನೇ ಕೊಲ್ಲುವುದೇ? ಇದು ಮಾನವೀಯತೆಯೇ? ಗೋಹತ್ಯೆ ಹೀಗೆ ಮುಂದುವರೆದರೆ ಮುಂದೊಂದು ದಿನ ಹಾಲಿನ ಪೂರೈಕೆಯೇ ನಿಂತು ಹೋಗುವುದು. ಕಲಿಯುಗದ ಕೊನೆಯಲ್ಲಿ ಕುಡಿಯಲು ಹಾಲು ಸಿಗುವುದಿಲ್ಲ ಎಂದು ಭಾಗವತದಲ್ಲಿ ಹೇಳಿದೆ ಎಂದು ಶ್ರೀಲ ಪ್ರಭುಪಾದರೇ ಹೇಳಿದ್ದಾರೆ. ಈಗಂತೂ ಭೂಮಿ ಮೇಲೆ ಇಡೀ ಮನುಕುಲದ ವಿರುದ್ಧ ಒಂದು ರೀತಿಯ ಯುದ್ಧ ನಡೆಯುತ್ತಿದೆ. ಅಪಘಾತ, ಪ್ರಕೃತಿ ವಿಕೋಪ, ದಂಗೆ ದೊಂಬಿಗಳಲ್ಲಿ ನಿತ್ಯ ಸಾವಿರಾರು ಮಂದಿ ಸಾಯುತ್ತಿದ್ದಾರೆ. ಇದನ್ನು ತಡೆಯುವುದು ಸಾಧ್ಯವೇ ಇಲ್ಲ. ಇದು ಪ್ರಕೃತಿ ನಿಯಮ. ನಾವು ನಮ್ಮ ತಾಯಿಯನ್ನ ಅರ್ಥಾತ್ ಗೋಮಾತೆಯನ್ನ ನಿರ್ದಯವಾಗಿ ಕೊಲ್ಲುತ್ತಿರುವಾಗ ಶಾಂತಿ ನೆಲೆಸುವುದು ಹೇಗೆ ಸಾಧ್ಯ? ಯಾವ ದೃಷ್ಟಿಯಿಂದ ನೋಡಿದರೂ ಗೋಹತ್ಯೆ ಮಹಾಪಾಪ, ಹೀನ ಅಪರಾಧ.
ಇಂಥ ಪಾಪಿಗಳನ್ನು ಕಾನೂನು ಕ್ಷಮಿಸಿದರೂ ಪ್ರಕೃತಿ ಕ್ಷಮಿಸುವುದಿಲ್ಲ ಎಂಬುದಕ್ಕೆ ಈಗ ನಡೆಯುತ್ತಿರುವ ಸಾಮೂಹಿಕ ನರಹತ್ಯೆಗಳೇ ಸಾಕ್ಷಿ. ಆರ್ಥಿಕವಾಗಿ ನಾವಿಂದು ಬಹಳಷ್ಟು ಪ್ರಗತಿ ಸಾಧಿಸಿರಬಹುದು. ಆದರೆ ಮಾನವನ ಆರ್ಥಿಕ ಚಟುವಟಿಕೆಗಳ ಮೂಲ ಆಧಾರ ಭೂಮಿ ಮತ್ತು ಹಸು ಎಂಬುದನ್ನು ಮರೆಯಬಾರದು. ಆರ್ಥಿಕ ಪ್ರಗತಿಗೆ ಗೋವು ಬಹುಮುಖ್ಯ ಕಾಣಿಕೆ ನೀಡಬಲ್ಲದು. ಹೀಗಾಗಿ ಗೋವು ಮತ್ತು ಮೇವಿನ ಸಂರಕ್ಷಣೆ ಅನಿವಾರ್ಯ. ಇದಕ್ಕೆ ಶ್ರೀಕೃಷ್ಣನೇ ನಮಗೆ ಮಾದರಿ. ಗೋಪೂಜೆ ವೈದಿಕ ಸಂಸ್ಕೃತಿಯ ಅವಿಭಾಜ್ಯ ಅಂಗ. ಹಾಗೆಯೇ ದಾನಗಳಲ್ಲೆಲ್ಲ ಗೋದಾನ ಶ್ರೇಷ್ಠ ಎಂಬ ನಂಬಿಕೆಯೂ ಇದೆ. ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ಅಷ್ಟಮಿಯನ್ನ ಆಚಾರ್ಯರು ಗೋಪಾಷ್ಟಮಿ ಎನ್ನುತ್ತಾರೆ. ಅಂದಿನಿಂದ ಶ್ರೀ ವಾಸುದೇವನು ಗೋಪಾಲನೆಯನ್ನ ಪ್ರಾರಂಭಿಸಿದನು. ಈ ಮುಂಚೆ ಅವನು ಆಕಳುಗಳನ್ನು ಪಾಲಿಸುತ್ತಿದ್ದನು. ಶ್ರೀಕೃಷ್ಣ ಬಲರಾಮರು ಪೌಗಂಡ ವಯೋಮಾನ ಅಂದರೆ 6ರಿಂದ 10 ವರ್ಷಕ್ಕೆ ಕಾಲಿಟ್ಟಾಗ ಸಂಪ್ರದಾಯದಂತೆ ವೃಂದಾವನದಲ್ಲಿ ಹಸುಗಳನ್ನು ಮೇಯಿಸುವ ಜವಾಬ್ದಾರಿ ವಹಿಸಲಾಗಿತ್ತು. ಗೋಪೂಜೆ ಸಂದರ್ಭದಲ್ಲಿ ಇದನ್ನು ಸಾಂಕೇತಿಕವಾಗಿ ಆಚರಿಸಲಾಗುತ್ತದೆ. ಗೋವುಗಳಿಗೆ ಅಂದು ಧೂಪ, ದೀಪ, ಪುಷ್ಪಾದಿಗಳಿಂದ ಪೂಜೆಯನ್ನು ಮಾಡುವುದು ವಾಡಿಕೆ. ಗೋವುಗಳ ಹೃದಯದಲ್ಲಿ ಶ್ರೀಕೃಷ್ಣನು ನೆಲೆಸಿರುವುದರಿಂದ ಮತ್ತು ಗೋವರ್ಧನಗಿರಿಯ ವಿಸ್ತರಣೆಯಾದ್ದರಿಂದ ಈ ಪೂಜೆ ಮಾಡಲಾಗುತ್ತದೆ. ಗೋಮಾತೆ ಸಮಸ್ತ ದೇವತೆಗಳ ಆವಾಸಸ್ಥಾನ. ಸಹಜವಾಗಿಯೇ ಪುರಾಣ, ಇತಿಹಾಸ, ಕಾವ್ಯ, ಜಾನಪದಗಳಲ್ಲೂ ಗೋವಿನ ಮಹಿಮೆ ವ್ಯಾಪಕವಾಗಿ ಪ್ರಸ್ತಾಪಿಸಲ್ಪಟ್ಟಿದೆ. ಗೋಹತ್ಯೆ ಪಂಚಮಹಾಪಾತಕಗಳಲ್ಲಿ ಒಂದಾಗಿದೆ. ಗೋವನ್ನು ಕಾಮಧೇನುವೆಂದು ಅಥವಾ ಸುರಭಿ ಎಂದೇ ಗೌರವಿಸಲಾಗಿದೆ. ಕಾಮಧೇನು ದೇವಲೋಕದ ಹಸು, ಬೇಡಿದ ವರ ಕೊಡುವ ಕರುಣಾಳು. ಸಮುದ್ರ ಮಥನ ಕಾಲದಲ್ಲಿ ಕಲ್ಪವೃಕ್ಷದೊಡನೆ ಮೂಡಿಬಂತು, ದೇವೇಂದ್ರನ ಸ್ವಾಧೀನವಾಯಿತು. ಇಂಥ ಗೋಮಾತೆಯನ್ನು ರಕ್ಷಿಸಲು ಸದಾ ಕೈಜೋಡಿಸೋಣ, ನಮ್ಮ ಜೀವನವನ್ನು ಸಾರ್ಥಕವಾಗಿಸೋಣ. ಗೋಹತ್ಯೆ ಮಹಾಪಾಪ, ಮನುಕುಲಕ್ಕೆ ಅದೇ ಶಾಪ. ಇಂದೇ ಗೋರಕ್ಷಕರಾಗಿರಿ. ವಂದೇ ಗೋಮಾತರಂ, ವಂದೇ ಗೋಮಾತರಂ, ವಂದೇ ಗೋಮಾತರಂ.